ಎಲ್ಲರಿಗೂ ನಮಸ್ಕಾರ. Welcome back to Siddhartha Agri YouTube channel. ಇವತ್ತಿನ ಸಂಚಿಕೆಯಲ್ಲಿ ನಾವು NPK 19-19-19 ನೀರಿನಲ್ಲಿ ಕರಗುವ ರಸಗೊಬ್ಬರದ ಪ್ರಯೋಜನಗಳು ಮತ್ತು ಬಳಕೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ NPK 19-19-19 ಇದೊಂದು ನೀರಿನಲ್ಲಿ ಕರಗುವ ರಸಗೊಬ್ಬರವಾಗಿದ್ದು, ಇದರಲ್ಲಿ ಮೂರು ಮುಖ್ಯ ಪ್ರಧಾನ ಪೋಷಕಾಂಶಗಳು ಇರುತ್ತವೆ. ಸಾರಜನಕ, ರಂಜಕ, ಪೊಟ್ಯಾಷ್. ಈ ಮೂರು ಪೋಷಕಾಂಶಗಳು ತಲಾ 19%ದಷ್ಟು 19% ಪ್ರಮಾಣದಲ್ಲಿ ಇರುತ್ತದೆ. ಇನ್ನು ಈ NPK ಪೋಷಕಾಂಶಗಳ ಉಪಯೋಗಗಳನ್ನು ನೋಡೋದಾದರೆ, ಮೊದಲಿಗೆ ಸಾರಜನಕ, ನೈಟ್ರೋಜನ್. ಈ ಸಾರಜನಕವು ಸಸ್ಯಗಳ ಬೆಳವಣಿಗೆಗೆ ಅತ್ಯಗತ್ಯವಾದ ಪೋಷಕಾಂಶವಾಗಿದೆ. ಇದು ಎಲೆಗಳ ಬೆಳವಣಿಗೆಗೆ ಮತ್ತು ಎಲೆಗಳ ಹಸಿರು ಬಣ್ಣಕ್ಕೆ ಕಾರಣವಾಗಿದೆ. ಇದು ಸಸ್ಯಗಳ ಫೋಟೋಸಿಂಥಸಿಸ್ಗೆ ಸಹಾಯ ಮಾಡುತ್ತದೆ. ಇದು ಸಸ್ಯಗಳ ಕಾಂಡ ಮತ್ತು ಬೇರುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಇದರಿಂದ ಸಸ್ಯಗಳು ಗಟ್ಟಿಯಾಗಿರುತ್ತದೆ ಹಾಗೂ ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಈ ಸಾರಜನಕವು ಪ್ರೋಟೀನ್ ಸಂಶ್ಲೇಷಣೆಗೆ ಅವಶ್ಯಕವಾಗಿದೆ ಹಾಗೂ ಸಸ್ಯಗಳ ಬೆಳವಣಿಗೆಗೆ ಮತ್ತು ಅಭಿವೃದ್ಧಿಗೆ ಸಹಾಯ ಮಾಡುತ್ತದೆ. ಹಾಗೆಯೇ ಈ ಸಾರಜನಕವು ಸಸ್ಯಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದರಿಂದಾಗಿ ರೋಗಗಳು ಮತ್ತು ಕೀಟಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಹಾಗೆಯೇ ಇದು ಸಸ್ಯಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಇಳುವರಿಯನ್ನು ಹೆಚ್ಚಿಸುತ್ತದೆ. ಇನ್ನ ಎರಡನೇ ಪೋಷಕಾಂಶವಾದ ರಂಜಕ, ಫಾಸ್ಫರಸ್. ಸಸ್ಯಗಳಿಗೆ ಈ ರಂಜಕವು ಬಹಳ ಮುಖ್ಯವಾದ ಪೋಷಕಾಂಶವಾಗಿದೆ. ಇದು ಸಸ್ಯಗಳ ಬೇರುಗಳು ಮತ್ತು ಕಾಂಡಗಳ ಬೆಳವಣಿಗೆಗೆ ಅತ್ಯಗತ್ಯ. ಬೇರುಗಳು ಚೆನ್ನಾಗಿ ಬೆಳೆದರೆ ಮಾತ್ರ ಗಿಡಗಳಿಗೆ ನೀರು ಮತ್ತು ಪೋಷಕಾಂಶಗಳನ್ನು ಮಣ್ಣಿನಿಂದ ಹೀರಿಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗೆಯೇ ಈ ರಂಜಕವು ಹೂವು ಮತ್ತು ಹಣ್ಣುಗಳ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸಸ್ಯಗಳು ಸೂರ್ಯನ ಬೆಳಕನ್ನು ಬಳಸಿಕೊಂಡು ಆಹಾರ ತಯಾರಿಸಲು ಈ ರಂಜಕವು ಸಹಾಯ ಮಾಡುತ್ತದೆ. ಈ ರಂಜಕವು ಸಸ್ಯಗಳ ನೀರಿನ ಬಳಕೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಇದು ಸಸ್ಯಗಳ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ತಾಪಮಾನದ ಏರುಪೇರುಗಳನ್ನು ತಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ರಂಜಕದ ಸರಿಯಾದ ಪ್ರಮಾಣವು ಸಸ್ಯಗಳ ಇಳುವರಿಯನ್ನು ಹೆಚ್ಚಿಸುತ್ತದೆ. ಇನ್ನು ಕೊನೆಯದಾದ ಪೋಷಕಾಂಶ ಅಂದರೆ ಅದು ಪೊಟ್ಯಾಷ್. ಇದು ಸಸ್ಯಗಳ ಬೇರು, ಕಾಂಡ, ಎಲೆ ಮತ್ತು ಹೂವುಗಳ ಬೆಳವಣಿಗೆಗೆ ಅವಶ್ಯಕ. ಒಟ್ಟಾರೆಯಾಗಿ ಸಸ್ಯಗಳ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದು ಸಸ್ಯಗಳಲ್ಲಿ ಕಿಣ್ವಗಳನ್ನು ಸಕ್ರಿಯಗೊಳಿಸುತ್ತದೆ. ಹಾಗೆಯೇ ಇದು ಗಿಡಗಳನ್ನು ರೋಗ ಮತ್ತು ಕೀಟದಿಂದ ಕಾಪಾಡುತ್ತದೆ. ಹಾಗೆಯೇ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಹಣ್ಣುಗಳ ಗುಣಮಟ್ಟ, ಅವುಗಳ ಬಣ್ಣ ಮತ್ತು ರುಚಿಯನ್ನು ಉತ್ತಮಗೊಳಿಸುತ್ತದೆ. ಹಾಗೆಯೇ ಕಾಯಿಗಳು ದೊಡ್ಡದಾಗಿ ರಸವತ್ತಾಗಿ ಬರಲು ಸಹಾಯ. ಇನ್ನ NPK 19-19-19 ಇದರ ಮುಖ್ಯ ಪ್ರಯೋಜನಗಳು ಯಾವುವು, ಹಾಗೆ ಇದನ್ನು ಏಕೆ ಬಳಸಬೇಕು ಅಂತ ನೋಡೋದಾದ್ರೆ, ಗಿಡಕ್ಕೆ ಬೇಕಾದ ಮೂರು ಮುಖ್ಯ ಪೋಷಕಾಂಶಗಳು ಸರಿಯಾದ ಪ್ರಮಾಣದಲ್ಲಿ ಇರೋದ್ರಿಂದ ಗಿಡದ ಸಮಗ್ರ ಬೆಳವಣಿಗೆಗೆ ಇದು ತುಂಬಾ ಅವಶ್ಯಕ.
ಗಿಡದ ಆರಂಭಿಕ ಬೆಳವಣಿಗೆಯಿಂದ ಹಿಡಿದು ಕಾಯಿ ಕಟ್ಟಿ ಕಾಯಿ ಮಾಗುವ ಹಂತದವರೆಗೂ ಇದನ್ನು ಬಳಸಬಹುದು. ಇದು ನೀರಿನಲ್ಲಿ ಸಂಪೂರ್ಣವಾಗಿ ಕರಗುವುದರಿಂದ ಸಿಂಪಡಿಸಿದಾಗ ಅಥವಾ ಡ್ರಿಪ್ ಫರ್ಟಿಗೇಷನ್ ಮೂಲಕ ಕೊಟ್ಟಾಗ ಗಿಡಗಳು ಬೇಗನೆ ಹೀರಿಕೊಂಡು ಫಲಿತಾಂಶ ಕೊಡುತ್ತದೆ. ಇದು ಗಿಡಗಳ ಬೇರುಗಳ ಮೂಲಕ ಬೇಗನೆ ಹೀರಿಕೊಳ್ಳುವುದರಿಂದ ಗಿಡಗಳಿಗೆ ಬೇಕಾದ ಶಕ್ತಿಯನ್ನು ಒದಗಿಸುತ್ತದೆ. ಗಿಡಗಳಿಗೆ ಸರಿಯಾದ ಸಮಯಕ್ಕೆ ಈ ಪೋಷಕಾಂಶಗಳು ಸಿಗೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆದು ಹೆಚ್ಚು ಇಳುವರಿ ನೀಡಲು ಸಹಾಯ ಮಾಡುತ್ತದೆ. ಫಸಲಿನ ಗುಣಮಟ್ಟ ಸುಧಾರಿಸುತ್ತದೆ. ಇದರಿಂದ ಮಾರುಕಟ್ಟೆಯಿಂದ ಉತ್ತಮ ಬೆಲೆ ಸಿಗೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ಈ NPK 19 All ಯಾವ ಯಾವ ಬೆಳೆಗಳಿಗೆ ಸೂಕ್ತ ಅಂತ ನೋಡೋದಾದ್ರೆ ತರಕಾರಿಗಳು, ಹಣ್ಣುಗಳು, ಹೂವಿನ ಬೆಳೆಗಳು, ತೋಟಗಾರಿಕಾ ಬೆಳೆಗಳು, ದ್ವಿದಳ ಧಾನ್ಯಗಳು, ಹೀಗೆ ಎಲ್ಲ ರೀತಿಯ ಬೆಳೆಗಳಿಗೂ ಇದನ್ನು ಬಳಸಬಹುದು. ಇನ್ನು ಈ NPK 19-19-19 ಅನ್ನು ಹೇಗೆ ಬಳಸಬೇಕು ಅಂತ ನೋಡೋದಾದ್ರೆ ಹನಿ ನೀರಾವರಿ ಅಂದ್ರೆ ಡ್ರಿಪ್ ಫರ್ಟಿಗೇಷನ್ ಮತ್ತು ಸಿಂಪಡಣೆ ಅಂದ್ರೆ ಫೋಲಿಯಾರ್ ಸ್ಪ್ರೇ ಮುಖಾಂತರ ಬಳಸಬಹುದು. ಹನಿ ನೀರಾವರಿ ಸೌಲಭ್ಯ ಇದ್ದರೆ ಬೆಳೆಗಳ ಬೆಳವಣಿಗೆಗೆ ಅನುಗುಣವಾಗಿ ಅಗತ್ಯವಿರುವಷ್ಟು ಪ್ರಮಾಣದಲ್ಲಿ ಬೆರೆಸಿ ನೇರವಾಗಿ ಬೇರುಗಳಿಗೆ ತಲುಪಿಸಬಹುದು. ಇದರಿಂದ ಗೊಬ್ಬರಗಳು ನೇರವಾಗಿ ಗಿಡಗಳಿಗೆ ಲಭ್ಯವಾಗಿರುತ್ತದೆ, ಗೊಬ್ಬರ ವ್ಯರ್ಥವಾಗುವುದಿಲ್ಲ. ಇನ್ನು ಫೋಲಿಯರ್ ಸ್ಪ್ರೇ ಮುಖಾಂತರ ಪ್ರತಿ ಲೀಟರ್ ನೀರಿಗೆ 5 ಗ್ರಾಂ 19 All ಅನ್ನು ಬೆರೆಸಿ ಗಿಡಗಳ ಎಲೆಗಳ ಮೇಲೆ ಸಿಂಪಡಿಸಬಹುದು. ಯಾವುದೇ ಗೊಬ್ಬರವನ್ನು ಬಳಸುವಾಗ ಸರಿಯಾದ ಪ್ರಮಾಣ ಅತಿ ಮುಖ್ಯವಾಗಿರುತ್ತದೆ. ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ಮಣ್ಣಿನ ಅಗತ್ಯತೆಗೆ ತಕ್ಕಂತೆ ಬಳಸುವುದು ಅತಿ ಸಹಕಾರಿ. ಹಾಗೆ ಈ ವಾಟರ್ ಸಾಲ್ಯುಬಲ್ ಗೊಬ್ಬರಗಳನ್ನು ಸರಿಯಾದ ಪ್ರಮಾಣದಲ್ಲಿ ಬೆಳವಣಿಗೆಯ ಅನುಗುಣವಾಗಿ ಬಳಸಿದರೆ ಉತ್ತಮ ಇಳುವರಿಯ ಜೊತೆಗೆ ಲಾಭವನ್ನು ಪಡೆಯಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಎಲ್ಲ ರೈತರಿಗೂ ಶೇರ್ ಮಾಡಿ. ಇನ್ನೊಂದು ಉಪಯುಕ್ತ ಮಾಹಿತಿ ಜೊತೆಗೆ ಸಿಗೋಣ. ಧನ್ಯವಾದಗಳು.